ಹಾಯ್, ನಮಸ್ತೆ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಅಕ್ಕಿ ಕಡುಬು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಒಂದು ಮೂರು ಗ್ಲಾಸ್ ಅಕ್ಕಿನ ಚೆನ್ನಾಗಿ ಒಂದೆರಡು ಸಲ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ದಪ್ಪ ತಳ ಇರೋ ಪಾತ್ರೆಯಲ್ಲಿ ಬಿಸಿ ಮಾಡ್ಕೊಳ್ಳಿ, ಯಾಕಂದರೆ ತಳ ಕಮ್ಮಿ ಇದ್ದರೆ ಸೀದೋಗೋ ಚಾನ್ಸಸ್ ಇರುತ್ತೆ ಅಕ್ಕಿ. ಅದಕ್ಕೋಸ್ಕರ ಇದು ನಾನು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ನ ಬಿಸಿ ಮಾಡಿಕೊಂಡು ಅಕ್ಕಿನ ನೀರೆಲ್ಲ ಸೋಸಿಟ್ಕೊಂಡಿರೋ ಅಕ್ಕಿನ ಇವಾಗ ಕುಕ್ಕರ್ಗೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ರೋಸ್ಟ್ ಮಾಡಬೇಕು. ಅಕ್ಕಿ ಬೆಳ್ಳಗಾಗಬೇಕು. ನೆಂದಿರೋ ಅಕ್ಕಿಗೂ ಮತ್ತು ಡ್ರೈ ಆಗಿರೋ ಅಕ್ಕಿಗೂ ಗೊತ್ತಾಗುತ್ತೆ ಅಲ್ಲೇ ವ್ಯತ್ಯಾಸ. ನೋಡಿ, ಹೀಗೆ ಅಕ್ಕಿ ಡ್ರೈ ಆಗಿರಬೇಕು. ಈಗ ಡ್ರೈ ಆಗಿದೆ ಇದು ಚೆನ್ನಾಗಿ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ಪೌಡ್ರು ಮಾಡ್ಕೊಬೇಕು. ನೋಡಿ, ಈಗ ತರಿ ತರಿಯಾಗಿ ರೆಡಿಯಾಗಿದೆ ಹಿಟ್ಟು. ನಾನು ಅದೇ ಕುಕ್ಕರ್ನ ಬಿಸಿಗಿಟ್ಕೊಂಡು ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಥರ ಆರು ಗ್ಲಾಸು ನೀರು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಬೇಕಾಗತ್ತೆ. ಆರು ಗ್ಲಾಸ್ ನೀರು ಹಾಕಿ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕ್ಕೊಂಡು ಕುದಿಸ್ಕೊಬೇಕು ಚೆನ್ನಾಗಿ. ಈಗ ನೋಡಿ, ನೀರು ಕುದೀತಿದೆ. ಇವಾಗಿಂದ ಅಕ್ಕಿ ಹಿಟ್ಟನ್ನು ಹಾಕ್ಕೊಬೇಕಾಗತ್ತೆ. ಕೈ ಬಿಡ್ದಂಗೆ ಚೆನ್ನಾಗಿ ತಿರುಗ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ಈಗ ನಾನು ಮಾಡ್ತಿರೋ ಥರ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮುದ್ದೆ ಕೋಲಲ್ಲಿ ಚೆನ್ನಾಗಿ ತಿರುಗ್ತಾ ಬರಬೇಕು. ಯಾಕಂದರೆ ಅದು ರವೆ ರವೆ ಥರ ಇರುತ್ತಲ್ಲ ಅಕ್ಕಿ, ಅದೆಲ್ಲ ಚೆನ್ನಾಗಿ ಬೇಯಬೇಕಾಗತ್ತೆ ನೀರಲ್ಲಿ. ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿರುಗ್ಕೊಳ್ಳಿ. ಒಟ್ಟಿಗೆ ಹಾಕಿದ್ರೆ ಗಂಟಾಗ್ಬಿಡುತ್ತೆ. ಒಂದು ಸಲ ಗಂಟಾದರೆ ಮತ್ತೆ ಅದನ್ನು ಸರಿ ಮಾಡೋಕ್ಕಾಗಲ್ಲ, ವೇಸ್ಟ್ ಅದು ಪೂರ್ತಿ. ನೋಡಿ, ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನು ತಿರುಗ್ಕೊತಾ ಇರಬೇಕು. ನಾನು ಇದಕ್ಕೆ ಆಲ್ರೆಡಿ ಚಿಕನ್ ಸಾಂಬಾರು ಮಾಡಿಟ್ಕೊಂಡಿದ್ದೀನಿ. ಕಡುಬು ಜೊತೆಗೆ ಚಿಕನ್ ಸಾಂಬಾರು, ಮೀನು ಸಾಂಬಾರು ಎಲ್ಲ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಈ ರೆಸಿಪಿನ. ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಮಾಡಿ. ನೋಡಿ, ಇವಾಗ ಇದು ರೆಡಿ ಆಗ್ತಿದೆ, ಗಟ್ಟಿ ಆಗ್ತಾ ಬರ್ತಿದೆ. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು, ಇಲ್ಲ ತಳ ಹಿಡ್ಬಿಡುತ್ತೆ. ಚೆನ್ನಾಗಿ ಕೈ ಬಿಡ್ದಂಗೆ ತಿರುಗಿಸ್ತಾನೇ ಇರಬೇಕು, ಇಲ್ಲ ಗಂಟಾಗ್ಬಿಡುತ್ತೆ. ನಾವು ಎಷ್ಟೇ ಹುಷಾರಾಗಿ ಮಾಡಿದ್ರು ಗಂಟಾಗ್ಬಿಡುತ್ತೆ. ನಾವು ಮುದ್ದೆ ಮಾಡ್ತೀವಲ್ಲ, ಆ ಥರ ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಈಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ಬೆಂದಿದೆ. ಈ ಬೆಂದಿದೆ ಅಂತ ಚೆಕ್ ಮಾಡಬೇಕಂದ್ರೆ ಕೈ ಒದ್ದೆ ಮಾಡಿಕೊಂಡು ಹಿಟ್ಟನ್ನು ತೊಗೊಂಡು ಉಂಡೆ ಮಾಡಿ ನೋಡಬೇಕು. ಕೈಗೆ ಅಂಟಲ್ಲ ಇದು, ಬಿಸಿ ಇರುತ್ತೆ, ಬಟ್ ಆ ಕೈಗೆ ಅಂಟಲ್ಲ ಇದು. ಈಗ ರೆಡಿ ಆಗಿದೆ ಇದು. ಇದು ಒಂದು ಸೈಡು ಉಂಡೆ ಮಾಡ್ಕೊತೀನಿ ಕೆಳಗಡೆ ಇಳಿಸ್ಕೊಂಡು. ಅಷ್ಟರಲ್ಲಿ ಒಂದು ನಾವು ಇಡ್ಲಿ ಮಾಡೋ ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು, ಒಂದು ಎರಡು ಗ್ಲಾಸ್ ನೀರು ಹಾಕ್ಕೊಂಡು ಇಡ್ಲಿ ಮಾಡ್ತೀವಲ್ಲ ಪ್ಲೇಟ್ನ, ಅದನ್ನು ಉಲ್ಟಾ ಹಾಕಿ ನಾವು ಉಂಡೆ ಮಾಡಿರೋದನ್ನೆಲ್ಲ ನಿಧಾನಕ್ಕೆ ಒಂದೊಂದಾಗಿ ನೀಟಾಗಿ ಜೋಡಿಸ್ಕೊಬೇಕು. ನೋಡಿ, ಕಡುಬೆಲ್ಲ ರೆಡಿ ಆಗಿದೆ, ನಾನು ಉಂಡೆ ಮಾಡಿ ಇಟ್ಟಿರೋದು. ಇವಾಗ ಇದನ್ನು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಸ್ಟೀಮ್ ಮಾಡ್ಕೊಬೇಕು. ನೋಡಿ, ಇವಾಗ ಚೆನ್ನಾಗಿ ರೆಡಿ ಆಗಿದೆ ಕಡುಬು. ನಾನ್ ವೆಜ್ಜವರಾದರೆ ನಾನ್ ವೆಜ್ ರೆಸಿಪಿಗಳ ಜೊತೆ, ವೆಜ್ಜವರಾದರೆ ವೆಜಿಟೇರಿಯನ್ ರೆಸಿಪೀಸ್ಗಳ ಜೊತೆ ಇದನ್ನು ಸರ್ವ್ ಮಾಡ್ಕೊಳ್ಳಿ. Thank you.